Hi hello friends, welcome back to my channel. ವೀಕ್ಷಕರೇ, ಈ ಒಂದು ವಿಡಿಯೋದೊಳಗೆ ನಾನು ಶಿವರಾತ್ರಿ ಹಬ್ಬದ ಆಚರಣೆಯನ್ನು ಯಾವ ದಿವಸ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂಥೇಳಿ ಅದರ ಮಹತ್ವ ಕಾರ್ಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಶಿವರಾತ್ರಿ ಹಬ್ಬ ಹಿಂದೂಗಳಿಗೆ ಪವಿತ್ರವಾದಂಥ ಹಬ್ಬ. ಶಿವನನ್ನು ಎಷ್ಟೆಷ್ಟು ಹೆಸರುಗಳಿಂದ ನಾವು ಕರಿತೀವಿ. ಗಂಗಾಧರ, ನೀಲಕಂಠ, ಪಾರ್ವತಿಪತಿ, ಪರಮೇಶ್ವರ. ಭಕ್ತರ ಕಡೆಗೆ ಓಡೋಡಿ ಬರುವಂತಹ ಭೋಲೆನಾಥನನ್ನು ಜಾಗರಣೆ ಮಾಡುವ ಮೂಲಕ, ಉಪವಾಸ ಮಾಡುವ ಮೂಲಕ ಒಂದು ಪ್ರಾರ್ಥನೆ ಮಾಡುವಂತಹ ಹಬ್ಬ ಅಂದರೆ ಶಿವರಾತ್ರಿ ಹಬ್ಬ ಅಂತ ಹೇಳ್ಬೋದು. ಶಿವನು ಲಯಕಾರಕ, ಸೃಷ್ಟಿಗೆ ತೊಂದರೆ ಕೊಡುವವರನ್ನ ನಾಶ ಮಾಡುವಂತಹ ಶಕ್ತಿ ಹೊಂದಿದಂತಹ ದೈವ. ನೋಡ್ರಿ, ಶಿವರಾತ್ರಿ ಹಬ್ಬದ ಬಗ್ಗೆ ಬಹಳ ಹಿನ್ನೆಲೆ ಐತಿ, ಇತಿಹಾಸ ಐತಿ. ಶಿವಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖನೂ ಸಹಿತ ಐತಿ. ಅದೇನಪ್ಪ ಅಂದ್ರೆ, ಶಿವರಾತ್ರಿ ದಿವಸ ಯಾರು ಉಪವಾಸದಿಂದ ನನ್ನನ್ನು ಪೂಜೆ ಮಾಡ್ತಾರೋ ಅವರಿಗೆ ಶಿವಲೋಕ ಪ್ರಾಪ್ತಿಯಾಗುತ್ತಾ ಅಂತ ಹೇಳಿ ಸಹ ಸ್ವಯಂ ಪರಮೇಶ್ವರನೇ ಪಾರ್ವತಿಗೆ ಹೇಳ್ತಾನ ಅಂತ ಹೇಳಿ ಉಲ್ಲೇಖ ಐತಿ. ಇಂತಹ ಮಹತ್ವ ಹೊಂದಿದಂತಹ ಶಿವರಾತ್ರಿ ಆಚರಣೆಯನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಹೇಳಿ ನಾನೀಗ ಹೇಳ್ತೀನಿ. ನೋಡ್ರಿ, ಈ ವರ್ಷದ ಶಿವರಾತ್ರಿ ಫಾಲ್ಗುಣ ಕೃಷ್ಣ ಚತುರ್ದಶಿ ತಿಥಿ ಶುಕ್ರವಾರ ಮಾರ್ಚ್ ಎಂಟರಂದು ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮಾರ್ಚ್ ಒಂಬತ್ತು ಶನಿವಾರ ಸಂಜೆ ಆರು ಹದಿನೇಳಕ್ಕೆ ಇದು ಮುಕ್ತಾಯ ಆಗುತ್ತೆ. ಮಾರ್ಚ್ ಎಂಟರಂದು ಶುಕ್ರವಾರ ಶಿವರಾತ್ರಿ ಆಚರಣೆಯನ್ನು ಮಾಡಲಾಗುತ್ತೆ. ನೋಡ್ರಿ, ಮಾರ್ಚ್ ಎಂಟು ಶುಕ್ರವಾರ ಅವತ್ತು ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತು ಫುಲ್ ದಿವಸ ನಾವು ಸಾತ್ವಿಕ ಆಹಾರವನ್ನು ತೊಗೊಳೋದು ಭಾಳ ಚಲೋದು. ನೋಡ್ರಿ, ಅವತ್ತು ಸಾಯಂಕಾಲ ಮತ್ತು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಲಿಂಗ ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಶಿವನಿಗೆ ಬಿಲ್ಪತ್ರೆಯನ್ನು ಏರಿಸ್ತಾ ಲಿಂಗ ಪೂಜೆಯನ್ನು ಮಾಡಬೇಕಾಗುತ್ತೆ. ಆಮೇಲೆ ರುದ್ರಾಕ್ಷಿ ಮಾಲೆಯನ್ನು ಹಿಡ್ಕೊಂಡು ನೂರ ಎಂಟು ಸಾರಿ ಪಂಚಾಕ್ಷರಿ ಮಂತ್ರದ ಭಾಗವಾದಂತಹ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಬೇಕು. ನೋಡ್ರಿ, ಇನ್ನು ರಾತ್ರಿ ನಮ್ಗೆ ಆಗ್ತಿತ್ತಂದ್ರೆ ಉಪವಾಸ ಮಾಡ್ಬೋದು. ಆಮೇಲೆ ಫುಲ್ ರಾತ್ರಿ ನಾವು ಜಾಗರಣೆ ಮಾಡ್ಬೋದು. ಆಗಂಗಿಲ್ಲ ಅಂತಂದ್ರೆ ನಾವು ಸಾತ್ವಿಕ ಆಹಾರವನ್ನು ತಗೊಂಡು ಉಪವಾಸ ಮಾಡ್ಲಾರ್ದ ಅಷ್ಟು ಮಾಡಿದ್ರೆ ನಡಿತೈತಿ. ಆಮೇಲೆ ರಾತ್ರಿ ಜಾಗರಣೆ ಆಗ್ತಂದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ಈ ಥರ ಪೂಜೆ ಎಲ್ಲ ಮಾಡಿಕೊಂಡು ನಾವು ಶಿವನ ಒಂದಿಷ್ಟು ಪ್ರಾರ್ಥನೆ ಮಾಡಿದ್ವಿ ಅಂದ್ರೆ ನಮ್ಗೆ ಮೋಕ್ಷದ ಹಾದಿ ಸುಗಮ ಆಗುತ್ತೆ ಅಂತ ಹೇಳಿ ನಮಗೊಂದು ನಂಬಿಕೆ ಐತಿ. ಭಕ್ತಿ ಮುಖ್ಯ, ಭಕ್ತಿಯಿಂದ ಬೇಡ್ಕೋರಿ ಶಿವನನ್ನು, ದೇವ್ರು ಒಳ್ಳೆ ಮಾಡೇ ಮಾಡ್ತಾನೆ. ನೋಡ್ರಿ, ಇದು ಈ ವಿಡಿಯೋಯಿಂದ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.